ನಾಗರಾಜ್ ಅಪ್ಪಸಂದ್ರ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಎಕ್ಸಾಕ್ಟ್ಲಿ ಹೈಕೋರ್ಟ್ ಈ ಸುದ್ದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಿರುವಂತಹ ಅಂಶಗಳ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ.
ಶ್ರುತಿ, ಏನು Republic Network editor in chief Arnab Goswami ವಿರುದ್ಧ ಒಂದು ರಾಜ್ಯ ಸರ್ಕಾರ SJ park ಠಾಣೆಯಲ್ಲಿ ಒಂದು ಪ್ರಕರಣವನ್ನ ದಾಖಲಿಸಿತ್ತು. ಅದನ್ನ ರದ್ದು ಕೋರಿ ಹೈಕೋರ್ಟ್ಗೆ ನಾವು ಒಂದು ಮನವಿಯನ್ನ ಸಲ್ಲಿಸಿ ರಿಟ್ ಪಿಟಿಷನ್ ಅನ್ನ ಹಾಕಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನ ಮಾಡಿದ್ರು. ಇಲ್ಲಿ ಪ್ರಮುಖವಾಗಿ 7 ಅಂಶಗಳನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಜಸ್ಟಿಸ್ ಎಂ nagaprasanna ಅವರಿದ್ದ ಪೀಠ ಒಂದು ಆದೇಶವನ್ನ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಕೇಳ್ತಾರೆ, ಇಲ್ಲಿ ಏನು 505 ಅದು ಎರಡು ಪಂಗಡಗಳ ಅಥವಾ ಸಮುದಾಯಗಳ ನಡುವೆ ದ್ವೇಷವನ್ನ ಬಿತ್ತುವ ಆರೋಪವನ್ನ ಹೊರಿಸಿದಿರಿ, ಆದ್ರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಏನಿದೆ ಇದರಲ್ಲಿ ದಾಖಲಾಗಿರ್ತಕ್ಕಂಥ ವಿಚಾರಗಳಿಗೂ ನೀವು ಹಾಕಿರ್ತಕ್ಕಂಥ ಸೆಕ್ಷನ್ಗಳಿಗೂ ಏನು ಈ ಹೊಂದಾಣಿಕೆ ಇದೆ? ಯಾಕಂತಂದ್ರೆ ನೀವು ಎರಡು ಸಮುದಾಯಗಳ ನಡುವೆ ಕೋಮು ದ್ವೇಷ ಅಥವಾ ಏನು ಸಾಮರಸ್ಯವನ್ನ ಹಾಳು ಮಾಡುವಂತ ಸೆಕ್ಷನ್ಗಳನ್ನ ಹಾಕಿದ್ದೀರಿ, ಆದ್ರೆ ಅವರು ಆನ್ ಏರ್ ಮಾಡಿರ್ತಕ್ಕಂಥ ಸುದ್ದಿ ಏನು? ಮತ್ತೆ ನೀವೇನ್ ಹೇಳ್ತಾ ಇದ್ದೀರಿ, ರಿಪಬ್ಲಿಕ್ ಕನ್ನಡದಲ್ಲಿ ಒಂದು ಸುದ್ದಿ ಹೋಯ್ತು ಸಿಎಂ ವಿಚಾರಕ್ಕೆ ಸಂಬಂಧಿಸಿದಂತೆ ಅಂತೇಳಿ, ಅದರ ಒಂದು ದೈನಂದಿನ ಕಾರ್ಯಗಳಲ್ಲಿ ಅಥವಾ ಡೇ ಟು ಡೇ ಪ್ರೋಸೆಸ್ ಏನಿದೆ ಇದರಲ್ಲಿ ಅದರ ಮುಖ್ಯಸ್ಥರು ಇರ್ಬೋದು arnab goswami ಅವರು, ಆದ್ರೆ ಡೇ ಟು ಡೇ ಪ್ರೋಸೆಸ್ ಅಲ್ಲಿ ಅವರು ಭಾಗಿಯಾಗಲ್ಲ, ಮತ್ತೆ ಹೇಟ್ ಸ್ಪೀಚ್ ಯಾವುದನ್ನು ಅವ್ರು ಮಾಡಿಲ್ಲ. ಈಗಿರುವಾಗ ಅವರನ್ನ ಈ ಒಂದು ಪ್ರಕರಣದಲ್ಲಿ ಯಾಕೆ ಆರೋಪಿಯನ್ನ ಮಾಡಿದಿರಿ? ಇದರ ಜೊತೆಗೆ ಏನು ನೀವು ಸೆಕ್ಷನ್ ಹಾಕಿದ್ರಿ, ಇದು ನಾನ್ ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇಂದ ಪೂರ್ವಾನುಮತಿಯನ್ನ ತೆಗೆದುಕೊಂಡು FIR ಅನ್ನ ದಾಖಲು ಮಾಡಬೇಕು. ಆದ್ರೆ ಇದ್ಯಾವುದನ್ನು ಪಾಲನೆ ಮಾಡಿಲ್ಲ ಯಾಕೆ? ಜೊತೆಗೆ arnab goswami ಅವರು ಮಾಡಿರ್ತಕ್ಕಂಥ ಅಪರಾಧ ಏನು ಅಂತೇಳಿ ಒಂದು ಪ್ರಶ್ನೆಯನ್ನ ಹೈಕೋರ್ಟ್ ಎತ್ತುತ್ತೆ. ಇದಕ್ಕೆ ಏನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾವುದೇ ಉತ್ತರವನ್ನ ಕೊಡೋದಿಲ್ಲ. ಅದನ್ನು ಕೂಡ ಒಂದು ಆದೇಶ ಪ್ರತಿಯಲ್ಲಿ ಒಟ್ಟು 19 ಪುಟಗಳ ಆದೇಶ ಪ್ರತಿಯನ್ನ ಬರೆಸಲಾಗಿದೆ, ಅದರಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ಹೀಗೆ ಒಟ್ಟು 7 ಅಂಶಗಳನ್ನ ಇಟ್ಕೊಂಡು ಕೇವಲ arnab goswami ಪತ್ರಿಕೋದ್ಯಮದ ಒಬ್ಬ ಪ್ರಭಾವಿ ವ್ಯಕ್ತಿ ಮತ್ತೆ ಅವರ ಅಭಿವ್ಯಕ್ತಿ ಮತ್ತೆ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ನಿಟ್ಟಿನಲ್ಲಿ ಈ ಒಂದು FIR ದಾಖಲಿಸಲಾಗಿದೆ ಅನ್ನೋ ಒಂದು ಮಾರ್ಮಿಕವಾದಂತಹ ಆದೇಶವನ್ನ ಬರೆಸಿ ಹೈಕೋರ್ಟ್ ಏಕಸದಸ್ಯ ಪೀಠ ಆದೇಶವನ್ನ ನೀಡಿರ್ತಕ್ಕಂಥದ್ದು. ಶ್ರುತಿ.
ರೈಟ್, ಇದನ್ನ ಬಹುಶಃ ಶ್ರುತಿ ಹೇಳ್ಬೇಕು ಅಂತ ಅನ್ಸುತ್ತೆ.
ಓಕೆ, ಅಲ್ಲ, ನನಗೆ ಎಕ್ಸಾಕ್ಟ್ಲಿ ಏನನ್ಸುತ್ತೆ ಅಂದ್ರೆ ದ್ವೇಷದ ರಾಜಕಾರಣ ನೋಡಿದ್ವಿ, ಆದ್ರೆ ಮಾಧ್ಯಮಗಳ ಮೇಲೂ ಕೂಡ ರಾಜ್ಯ ಸರ್ಕಾರಕ್ಕೊಂದು ದ್ವೇಷನ ಅಂತ ಹೈಕೋರ್ಟ್ ಅಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳು ಕೂಡ ಇಲ್ಲಿ ದ್ವೇಷ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ.
ಹೇಳ್ಬೇಕು, siddaramaiah ಹೇಳ್ಬೇಕು. ಅವರು ಲಾ ಚೆನ್ನಾಗಿ ಗೊತ್ತಿರೋರು, ಅವರು ಅಡ್ವೊಕೇಟ್ ಆಗಿದ್ದಂತವ್ರು. ಆ ಸೆಕ್ಷನ್ 501 502 ಹೆಂಗಿದಕ್ಕೆ ಅಪ್ಲೈ ಆಗುತ್ತೆ, ಮತ್ತೆ ಅದನ್ನ ಇಟ್ಕೊಂಡು ನೀವು ಇಡೀ ಪ್ರಪಂಚದಲ್ಲೇ ಪ್ರಖ್ಯಾತವಾಗಿರ್ತಕ್ಕಂಥ ರಿಪಬ್ಲಿಕ್ ನೆಟ್ವರ್ಕ್ ನ ಎಡಿಟರ್ ಇನ್ ಚೀಫ್ ಮೇಲೆ ಈ ತರ ಒಂದು ಸುಳ್ಳು ಕೇಸು, ಫೇಕ್ ಕೇಸ್ ಹಾಕ್ತೀರಿ. ನಿಮಗೆ ಸಿಟ್ಟಿದ್ರೆ, ನಿಮಗೆ ನಮ್ಮಲ್ಲಿ ತಪ್ಪು ಕಂಡ್ರೆ ನೇರವಾಗಿ ಹೋರಾಟ ಮಾಡಿ. ನೇರವಾಗಿ ತಪ್ಪೇನಿದೆ ಅದನ್ನ ಹೇಳಿ. ಏನಾದ್ರೂ ಇದ್ದರೆ ಅಕಸ್ಮಾತ್ ಏನೂ ಇಲ್ಲ ಅಂದ್ರೆ ಇಂಥದ್ದು ಸುಳ್ಳು ಪಳ್ಳು ಕೇಸ್ ಹಾಕೊಂಡು ಯಾಕೆ ಸುಮ್ನೆ ದ್ವೇಷ ಸಾಧಿಸಕ್ಕೆ ನೋಡ್ತೀರಾ ಅನ್ನೋದು ನಿಜಕ್ಕೂ ಸಿಲಿ ಇದು, ಬಹಳ ಸಿಲಿ ಇದು. ಕರ್ನಾಟಕದಲ್ಲಿ ಪತ್ರಿಕೋದ್ಯಮನ ತುಳಿಯೋದಕ್ಕೆ ನೇರವಾಗಿ ದಿಟ್ಟವಾಗಿ ನಾವು ಮಾತನಾಡೋ ಅಂತ ನಿರ್ಭೀತಿಯಿಂದ ರಿಪಬ್ಲಿಕ್ ಮಾಡ್ತಾ ಇರ್ತಕ್ಕಂಥ ಪತ್ರಿಕೋದ್ಯಮನ ತುಳಿಯೋದಕ್ಕೆ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನನ ಇದು ಅನ್ನೋದು ನಮ್ಮ ಪ್ರಶ್ನೆ.
ಸೊ ಹೈಕೋರ್ಟ್ ಮಾರ್ಮಿಕವಾಗಿ ಅದೇ ವಿಚಾರಗಳನ್ನ ಪ್ರಮುಖ ಅಂಶ.
ಕರೆಕ್ಟ್.
ಮುಂದಿನ ಸುದ್ದಿ ನೋಡೋಣ. ಹೈಕೋರ್ಟ್ನಲ್ಲಿ congress ಸರ್ಕಾರಕ್ಕೆ ಮುಖಭಂಗ ಆಗಿದೆ. ರಿಪಬ್ಲಿಕ್ ಕನ್ನಡದ ವಿರುದ್ಧ ಹಾಕಿದ್ದಂತಹ ಕೇಸ್ ಏನಿದೆ, ತಪ್ಪು ಕೇಸ್, ಅದು ಖುಲಾಸೆ ಆಗಿದೆ. ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ತೀವ್ರವಾಗಿ ತಪರಾಕಿ ಕೊಟ್ಟಿದೆ. arnab goswami, ರಿಪಬ್ಲಿಕ್ ಕನ್ನಡದ editor in chief Arnab Goswami ಅವರ ವಿರುದ್ಧದ ಕೇಸ್ ಏನ್ ಹಾಕಿತ್ತು ಅದಕ್ಕೆ ಹೈಕೋರ್ಟ್ ಗರಂ ಆಗಿದೆ. ಯಾಕಂತಂದ್ರೆ ಸಾಕ್ಷ್ಯಗಳೇ ಇಲ್ಲ, ಯಾವ ಸಾಕ್ಷ್ಯದ ಆಧಾರದಲ್ಲಿ ಕೇಸ್ ದಾಖಲಾಗಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ ಕೋರ್ಟ್. ಜಡ್ಜ್ ಅವರ ಪ್ರಶ್ನೆಗೆ ಸರ್ಕಾರ ಉತ್ತರ ನೀಡಿಲ್ಲ, ಯಾಕಂದ್ರೆ ಉತ್ತರ ಇಲ್ಲ ಅಲ್ಲಿ. ಈ ಸೆಕ್ಷನ್ ಹೆಂಗ್ ಅಪ್ಲೈ ಆಗುತ್ತೆ, ಇದರಲ್ಲಿ republic Kannada ಅಥವಾ ರಿಪಬ್ಲಿಕ್ ಮಾಡಿರ್ತಕ್ಕಂಥ ತಪ್ಪೇನು, ಅಥವಾ arnab goswami ಅವ್ರ ಮೇಲೆ ಈ ತರ ಕೇಸ್ ಹಾಕಿದ್ರಲ್ಲ ಏನು ತಪ್ಪಿದೆ ಇದರಲ್ಲಿ, ಅಫೆನ್ಸ್ ಏನು ಅನ್ನೋಂಥ ಪ್ರಶ್ನೆನ ಕೋರ್ಟ್ ಕೇಳಿದೆ. ಉತ್ತರ ಕೊಡಕ್ಕೆ ಸರ್ಕಾರದ ಹತ್ರ ಉತ್ತರ ಇಲ್ಲ, ಕೋರ್ಟ್ ಟೈಮ್ ವೇಸ್ಟ್ ಮಾಡ್ತೀರಾ ಅಂತ ಕೋರ್ಟ್ ಛೀಮಾರಿ ಹಾಕಿದೆ.
ಸೊ ಅಲ್ಲಿ ಪ್ರಮುಖ ಅಂಶಗಳು ಏನು ಉಲ್ಲೇಖ ಆಗಿದೆ ಅನ್ನೋದ್ರ ಬಗ್ಗೆ ಮತ್ತೊಂದು ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ arnab goswami ವಿರುದ್ಧ ಸುಳ್ಳು ಕೇಸ್ ಹಾಕಲಾಗಿದೆ ಅಂತ ಹೈಕೋರ್ಟ್ ಛೀಮಾರಿ ಹಾಕಿದೆ. arnab goswami ಯಾವುದೇ ತಪ್ಪು ಮಾಡಿಲ್ಲ, ಹೈಕೋರ್ಟ್ ಈ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಅರ್ನಬ್ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗದ ಪ್ರಖ್ಯಾತ ವ್ಯಕ್ತಿ, ಅವರನ್ನ ಟಾರ್ಗೆಟ್ ಮಾಡಿ ಸುಳ್ಳು ಕೇಸ್ ಹಾಕಿದ್ದೀರಿ. ಇಲ್ಲಿ ಆಗಿರುವಂತಹ ಬೆಳವಣಿಗೆಗಳಿಗೂ ವರದಿ ಪ್ರಸಾರ ಆಗಿದ್ದಕ್ಕೂ ನೀವು ದಾಖಲು ಮಾಡಿರುವಂತಹ ಸೆಕ್ಷನ್ಗಳಿಗೂ ಯಾವುದಕ್ಕೂ ಕೂಡ ಒಂದಕ್ಕೊಂದು ಸಂಬಂಧ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೈಕೋರ್ಟ್ ಇಲ್ಲಿ ಉಲ್ಲೇಖ ಮಾಡಿದೆ. ಈ ಕೇಸ್ನಲ್ಲಿ ಅರ್ನಬ್ ಅವರನ್ನ ಯಾಕೆ ಎಳೆತಂದಿದ್ದೀರಿ, ಅದಕ್ಕೆ ಕಾರಣನೇ ಇಲ್ಲ ಅಂತ ಹೈಕೋರ್ಟ್ ಇಲ್ಲಿ ಪ್ರಮುಖ ಅಂಶವನ್ನ ಉಲ್ಲೇಖ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಎಕ್ಸಾಕ್ಟ್ಲಿ ಹೈಕೋರ್ಟ್ ಈ ಸುದ್ದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಿರುವಂತಹ ಅಂಶಗಳ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ.
ಶ್ರುತಿ, ಏನು Republic Network editor in chief Arnab Goswami ವಿರುದ್ಧ ಒಂದು ರಾಜ್ಯ ಸರ್ಕಾರ SJ park ಠಾಣೆಯಲ್ಲಿ ಒಂದು ಪ್ರಕರಣವನ್ನ ದಾಖಲಿಸಿತ್ತು. ಅದನ್ನ ರದ್ದು ಕೋರಿ ಹೈಕೋರ್ಟ್ಗೆ ನಾವು ಒಂದು ಮನವಿಯನ್ನ ಸಲ್ಲಿಸಿ ರಿಟ್ ಪಿಟಿಷನ್ ಅನ್ನ ಹಾಕಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನ ಮಾಡಿದ್ರು. ಇಲ್ಲಿ ಪ್ರಮುಖವಾಗಿ 7 ಅಂಶಗಳನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಜಸ್ಟಿಸ್ ಎಂ nagaprasanna ಅವರಿದ್ದ ಪೀಠ ಒಂದು ಆದೇಶವನ್ನ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಕೇಳ್ತಾರೆ, ಇಲ್ಲಿ ಏನು 505 ಅದು ಎರಡು ಪಂಗಡಗಳ ಅಥವಾ ಸಮುದಾಯಗಳ ನಡುವೆ ದ್ವೇಷವನ್ನ ಬಿತ್ತುವ ಆರೋಪವನ್ನ ಹೊರಿಸಿದಿರಿ, ಆದ್ರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಏನಿದೆ ಇದರಲ್ಲಿ ದಾಖಲಾಗಿರ್ತಕ್ಕಂಥ ವಿಚಾರಗಳಿಗೂ ನೀವು ಹಾಕಿರ್ತಕ್ಕಂಥ ಸೆಕ್ಷನ್ಗಳಿಗೂ ಏನು ಈ ಹೊಂದಾಣಿಕೆ ಇದೆ? ಯಾಕಂತಂದ್ರೆ ನೀವು ಎರಡು ಸಮುದಾಯಗಳ ನಡುವೆ ಕೋಮು ದ್ವೇಷ ಅಥವಾ ಏನು ಸಾಮರಸ್ಯವನ್ನ ಹಾಳು ಮಾಡುವಂತ ಸೆಕ್ಷನ್ಗಳನ್ನ ಹಾಕಿದ್ದೀರಿ, ಆದ್ರೆ ಅವರು ಆನ್ ಏರ್ ಮಾಡಿರ್ತಕ್ಕಂಥ ಸುದ್ದಿ ಏನು? ಮತ್ತೆ ನೀವೇನ್ ಹೇಳ್ತಾ ಇದ್ದೀರಿ, ರಿಪಬ್ಲಿಕ್ ಕನ್ನಡದಲ್ಲಿ ಒಂದು ಸುದ್ದಿ ಹೋಯ್ತು ಸಿಎಂ ವಿಚಾರಕ್ಕೆ ಸಂಬಂಧಿಸಿದಂತೆ ಅಂತೇಳಿ, ಅದರ ಒಂದು ದೈನಂದಿನ ಕಾರ್ಯಗಳಲ್ಲಿ ಅಥವಾ ಡೇ ಟು ಡೇ ಪ್ರೋಸೆಸ್ ಏನಿದೆ ಇದರಲ್ಲಿ ಅದರ ಮುಖ್ಯಸ್ಥರು ಇರ್ಬೋದು arnab goswami ಅವರು, ಆದ್ರೆ ಡೇ ಟು ಡೇ ಪ್ರೋಸೆಸ್ ಅಲ್ಲಿ ಅವರು ಭಾಗಿಯಾಗಲ್ಲ, ಮತ್ತೆ ಹೇಟ್ ಸ್ಪೀಚ್ ಯಾವುದನ್ನು ಅವ್ರು ಮಾಡಿಲ್ಲ. ಈಗಿರುವಾಗ ಅವರನ್ನ ಈ ಒಂದು ಪ್ರಕರಣದಲ್ಲಿ ಯಾಕೆ ಆರೋಪಿಯನ್ನ ಮಾಡಿದಿರಿ?
ಇದರ ಜೊತೆಗೆ ಏನು ನೀವು ಸೆಕ್ಷನ್ ಹಾಕಿದ್ರಿ, ಇದ್ರ ನಾನ್ ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇಂದ ಪೂರ್ವಾನುಮತಿಯನ್ನು ತೆಗೆದುಕೊಂಡು FIR ಅನ್ನ ದಾಖಲು ಮಾಡಬೇಕು. ಆದ್ರೆ ಇದ್ಯಾವುದನ್ನು ಪಾಲನೆ ಮಾಡಿಲ್ಲ ಯಾಕೆ? ಜೊತೆಗೆ arnab goswami ಅವರು ಮಾಡಿರ್ತಕ್ಕಂಥ ಅಪರಾಧ ಏನು ಅಂತೇಳಿ ಒಂದು ಪ್ರಶ್ನೆಯನ್ನ ಹೈಕೋರ್ಟ್ ಎತ್ತುತ್ತೆ. ಇದಕ್ಕೆ ಏನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾವುದೇ ಉತ್ತರವನ್ನ ಕೊಡೋದಿಲ್ಲ. ಅದನ್ನು ಕೂಡ ಒಂದು ಆದೇಶ ಪ್ರತಿಯಲ್ಲಿ ಒಟ್ಟು 19 ಪುಟಗಳ ಆದೇಶ ಪ್ರತಿಯನ್ನು ಬರೆಸಲಾಗಿದೆ, ಅದರಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ಹೀಗೆ ಒಟ್ಟು 7 ಅಂಶಗಳನ್ನ ಇಟ್ಕೊಂಡು ಕೇವಲ arnab goswami ಪತ್ರಿಕೋದ್ಯಮದ ಒಬ್ಬ ಪ್ರಭಾವಿ ವ್ಯಕ್ತಿ ಮತ್ತೆ ಅವರ ಅಭಿವ್ಯಕ್ತಿ ಮತ್ತೆ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ನಿಟ್ಟಿನಲ್ಲಿ ಈ ಒಂದು FIR ದಾಖಲಿಸಲಾಗಿದೆ ಅನ್ನೋ ಒಂದು ಮಾರ್ಮಿಕವಾದಂತಹ ಆದೇಶವನ್ನ ಬರೆಸಿ ಹೈಕೋರ್ಟ್ ಏಕಸದಸ್ಯ ಪೀಠ ಆದೇಶವನ್ನ ನೀಡಿರ್ತಕ್ಕಂಥದ್ದು. ಶ್ರುತಿ.
ರೈಟ್, ಇದನ್ನ ಬಹುಶಃ ಶ್ರುತಿ ಹೇಳ್ಬೇಕು ಅಂತ ಅನ್ಸುತ್ತೆ.
ಓಕೆ, ಅಲ್ಲ, ನನಗೆ ಎಕ್ಸಾಕ್ಟ್ಲಿ ಏನನ್ಸುತ್ತೆ ಅಂದ್ರೆ ದ್ವೇಷದ ರಾಜಕಾರಣ ನೋಡಿದ್ವಿ, ಆದ್ರೆ ಮಾಧ್ಯಮಗಳ ಮೇಲೂ ಕೂಡ ರಾಜ್ಯ ಸರ್ಕಾರಕ್ಕೊಂದು ದ್ವೇಷನ ಅಂತ ಹೈಕೋರ್ಟ್ ಅಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳು ಕೂಡ ಇಲ್ಲಿ ದ್ವೇಷ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ.
ಹೇಳ್ಬೇಕು, siddaramaiah ಹೇಳ್ಬೇಕು. ಅವರು ಲಾ ಚೆನ್ನಾಗಿ ಗೊತ್ತಿರೋರು, ಅವರು ಅಡ್ವೊಕೇಟ್ ಆಗಿದ್ದಂಥವ್ರು. ಆ ಸೆಕ್ಷನ್ 501 502 ಹೆಂಗಿದಕ್ಕೆ ಅಪ್ಲೈ ಆಗುತ್ತೆ, ಮತ್ತೆ ಅದನ್ನ ಇಟ್ಕೊಂಡು ನೀವು ಇಡೀ ಪ್ರಪಂಚದಲ್ಲೇ ಪ್ರಖ್ಯಾತವಾಗಿರ್ತಕ್ಕಂಥ ರಿಪಬ್ಲಿಕ್ ನೆಟ್ವರ್ಕ್ ನ ಎಡಿಟರ್ ಇನ್ ಚೀಫ್ ಮೇಲೆ ಈ ತರ ಒಂದು ಸುಳ್ಳು ಕೇಸು, ಫೇಕ್ ಕೇಸ್ ಹಾಕ್ತೀರಿ. ನಿಮಗೆ ಸಿಟ್ಟಿದ್ರೆ, ನಿಮಗೆ ನಮ್ಮಲ್ಲಿ ತಪ್ಪು ಕಂಡ್ರೆ ನೇರವಾಗಿ ಹೋರಾಟ ಮಾಡಿ. ನೇರವಾಗಿ ತಪ್ಪೇನಿದೆ ಅದನ್ನ ಹೇಳಿ. ಏನಾದ್ರೂ ಇದ್ದರೆ ಅಕಸ್ಮಾತ್ ಏನೂ ಇಲ್ಲ ಅಂದ್ರೆ ಇಂಥದ್ದು ಸುಳ್ಳು ಪಳ್ಳು ಕೇಸ್ ಹಾಕೊಂಡು ಯಾಕೆ ಸುಮ್ನೆ ದ್ವೇಷ ಸಾಧಿಸಕ್ಕೆ ನೋಡ್ತೀರಾ ಅನ್ನೋದು ನಿಜಕ್ಕೂ ಸಿಲಿ ಇದು, ಬಹಳ ಸಿಲಿ ಇದು. ಕರ್ನಾಟಕದಲ್ಲಿ ಪತ್ರಿಕೋದ್ಯಮನ ತುಳಿಯೋದಕ್ಕೆ ನೇರವಾಗಿ ದಿಟ್ಟವಾಗಿ ನಾವು ಮಾತನಾಡೋ ಅಂತ ನಿರ್ಭೀತಿಯಿಂದ ರಿಪಬ್ಲಿಕ್ ಮಾಡ್ತಾ ಇರ್ತಕ್ಕಂಥ ಪತ್ರಿಕೋದ್ಯಮನ ತುಳಿಯೋದಕ್ಕೆ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನನ ಇದು ಅನ್ನೋದು ನಮ್ಮ ಪ್ರಶ್ನೆ.
ಸೊ ಹೈಕೋರ್ಟ್ ಮಾರ್ಮಿಕವಾಗಿ ಅದೇ ವಿಚಾರಗಳನ್ನ ಪ್ರಮುಖ ಅಂಶ.
ಕರೆಕ್ಟ್.